ಸಬ್ಸ್ಕ್ರೈಬ್ ಮಾಡಿಬಿಡಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಕೆಳಗಿನೆಲ್ಲ ಒಯ್ಲಿ ಅಣ್ಣ, ಕೆಳಗಿದ್ದು ಎಲ್ಲ ಮೇಲೆ ಇಟ್ಕೊಂಡಿಲ್ಲ, ಕೆಳಗೆ ಎಂತ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹಾಯ್, ಹಲೋ, ನಮಸ್ಕಾರ. ಇವತ್ತು ನೋಡಿ ಒಂದು ಇವೆಂಟ್ ಪ್ರೋಗ್ರಾಮಿಗೆ ಬಂದಿದ್ದೇವೆ. ಬಟ್ ತಲೆಲ್ಲ ಚಿಟ್ಟಿ ಹಿಡಿದು ಹೊತ್ತು ಮಾರ್ರೆ. ಇವ್ರನ್ನೆಲ್ಲ 10-15 ಜನರಿಗೆಲ್ಲ ಹೈಕಂಡ್ ಮಾರ್ರೆ. ಒಬ್ಬ ತಾಲೂಕು ಆಫೀಸಿಗೆ 4 ಗಂಟೆಗೆ ಬಿಡ್ಕು ಮಾರ್ರೆ, ತಾಲೂಕು ಆಫೀಸ್ ಹೋಯ್ಕಂತ. ಇವ ಹೋಟ್ಲಾಗಿತ್ತ ಬಟಾಟಂಬಡಿ ಮಾಡ್ಕ, ಬಟಾಟಂಬಡಿ ಮಾಡ್ಕಂತ ಇವ ಹೋಟ್ಲಾಗ ಹೋಯ್ಕಂತ. ಇವ್ರ ಹತ್ರ ಕೇಂದ್ರ ನಂಗೆ ಕೃಷ್ಣ ಟ್ರೇಡರ್ಸ್ ಎಲ್ಲ ಕೊಟ್ಟು ಕೋಟೇಶ್ವರದೆಲ್ಲ ಪ್ಯಾಕಿಂಗ್ ಹೋಯ್ಕಂತ. ಹಿಂಗೆ ಒಬ್ಬೊಬ್ರು ಅವ್ರು ಕಣಿ, ಅವರು ಇಬ್ರು ರೆಡಿ ಆಗಿ ನಿಂತೀರಿ. ಈಗ ಇನ್ನೊಂದ್ ಕಡೆ catering ಇತ್ತಮ್ರ ಎಂಗೇಜ್ಮೆಂಟ್. ಎಂತ ಮಾಡೋದು ಹೇಳಿ? ಮತ್ತೆ ಈ catering ಫೀಲ್ಡ್ ಎಲ್ಲ ಬೇಕಾ ಮರ್ರ ನಮ್ಗೆ? ಕಂಡ್ರೆ ಪರಿಸ್ಥಿತಿ ಬಹಳ ವಿಪರೀತ ಕಷ್ಟ ಐಕಂತ ಮಾರ್ರೆ.
ಇವ್ರದ್ದು ಹೋಟ್ಲಿಂದ ಒಂದು.
ಕಣಿ ಇವ್ರದ್ದು ಕಣಿ, ಇವ್ರ ಒಂದು 15 ಸಲ ಬಳಸು ಕೇಳ್ರೆ ಅದ್ರಾಗ ಒಂದು 5 ಸಲ ಸುಳ್ಳು ಹೇಳ್ತಾರೆ ಮರ್ರೆ. ಒಂದು ಟೈರ್ ಪ್ಯಾಚ್, ಒಂದೇ ಗಾಡಿ ಹೊಂಡಕ್ ಬಿತ್ತ, ಹಿಂಗಿಂದ ಎಲ್ಲ ಸುಳ್ಳು ಹೇಳ್ತಾ ಕಂತ್ರ ಮರ್ರೆ ಇವ್ರು. ಇವ್ರು ಸಮ ಕಣ್ಕಣಿ ಮರ್ರೆ. ನೀವು ಯಾರಿಗೆ ಹೇಳ್ಕಾರ ಇವ್ರನ್ನ ಕಣ್ಕಣಿ.
ಅವ್ನು ಹೇಳಿ.
ಇವ ಇದ್ದ ಕಣಿ.
10 ಕೆಲಸ
ಮಧ್ಯಾಹ್ನ ರಾತ್ರಿ ಎಲ್ಲದೂ ಬೇಕಂತ ಇವ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಕಣಿ ಇವರು ಕಣಿ ತಕ್ಕಟ್ಟಿಯವ್ರು ಮರ್ರೆ, ಯಶೋದಕ್ಕ ಅಂದೇಳಿ. ಬಳಸು ಗಿಳ್ಸುಕೆ ಪ್ರತಿಯೊಂದಕ್ಕೆ ನಮ್ಗೆ ಎಂತದೇ ಇರಲಿ, ಟೇಬಲ್ ಗಿಬಲ್ ಎಲ್ಲ ಪಟ್ಟ ಹಾಕಿ ಕೊಡಿದ್ರೆ ಪಟ್ಟ ಹಾಕಿ ಕೊಡ್ತಾರೆ ಮರ್ರೆ ಇವ್ರು. ಯಶೋದಕ್ಕ ತಕ್ಕಟ್ಟಿಯವರು. ನಮ್ಗೆ ಇವ್ರದೆಲ್ಲ ಸಪೋರ್ಟ್ ಒಳ್ಳೆ ಇತ್ತ, ಆರ್ ಬಳಸೋರ್ ಸಪೋರ್ಟ್ ಇಲ್ಲ ಮರ್ರೆ. ಕಣಿ ಇವ್ರು ನಿಂತಿರ್ ಕಣಿ, ಒಬ್ರಿಗಿಂತ ಒಬ್ರು ಬೀಗ ಅಲ್ಲಿ ಕಣಿ. ಮುಖ ಕಾಣಿ, ಒಬ್ಬೊಬ್ರು ಮುಖ ಕಾಣಿ, ಕಳ್ರ ಕಾಣಂಗಿತ್ತು. ಎಂತಕ್ಕೆ ಕೇಳ್ರೆ 10 ಸಲ ಕೆಲಸ ಹೇಳ್ರೆ ಒಂದು ಸಲ ಕೆಲಸ ಮಾಡಿ ಕೊಡ್ತಾರೆ ಮರ್ರೆ. ಹಿಂಗೆಲ್ಲ ಮಾಡಿ ನಾವಲ್ಲಿ ಲೀಡರ್ ಆಯ್ಕ ಮರ್ರೆ. ಲೀಡರ್ ಹೇಳ್ದಂಗೆ ಕೇಳ್ಕಂತ್ರ ಮರ್ರೆ. ಇವ್ರು ನಮಗೆ ಹೇಳಿ ಕೊಡ್ತಾರೆ ಇವ್ರು. ಒಬ್ಬಂತ ನಾನು ಹೋಟ್ಲ್ ಓಪನ್ ಮಾಡೋದು ಬೇಡ ಮರ್ರೆ, ನಾ ಗಂಟೆ 4 ಆಯ್ತು, ಮದ್ಮಕ್ಳಿಗೆ ಕರೀನಿ ಅಂತ. ಮದ್ಮಕ್ಳು ಪಾಪ ಅಲ್ಲಿ ಕಣೆ, ಅವ್ರು ಇನ್ನೂ ಕರಿಮಣಿ ಕಟ್ಟಿಲ್ಲ ಅಂತ ಹೇಳ್ತಿದ್ರ. ಇವ್ರು ಹೇಳುದ ಕರಿಮಣಿ ಕೊಡ್ತರು ಬಿಡ್ತರು ಮರ್ರೆ, ಭಟ್ರಿಗಾರು ಹೇಳಿ ಕಟ್ಸಿಕೊಂಡಾರು ಕರ್ಕ ಬನ್ನಿ ಊಟಕ್ಕೆ ಅಂತ. ಇಂಥವ್ರೆಲ್ಲ ಇವ್ರು. ಇವು ಮಾತ್ರ ಭಾಳ ಡೇಂಜರ್ ಮರ್ರೆ. ಇವ ಓಡ್ತಾ ಕಣಿ ಅಲ್ಲ, ಅಲ್ಲಿ ಓಡ್ತಾ ಕಣಿ ಅವ. ಹಾ, ಭಯಂಕರ ಡೇಂಜರ್. ಅವ್ನು ಹೇಳ್ಕಾರ ಕಣ್ಕಣಿ. ಒಂದೊಂದ್ಸಲ ಟೈರ್ ಗಾಳಿ ಪ್ಯಾಚ್ ಆಯ್ತು, ಇದು ಗಾಡಿ ಪ್ಯಾಚ್ ಆಯ್ತು, ಹಿಂಗೆಲ್ಲ ಹೇಳ್ತಾ ಮರ್ರೆ. ಕಡೆಗೆ ಕಣಿ ಯಶೋದಕ್ಕ ಕಣಿ, ಕಣಿ ಲಕ್ಷ್ಮಿ ಕಣಿ ನಿಂತಿರ್ ಕಣಿ ಅವರು. ಎಂಥದೇ ಇರಲಿ ಅವ್ರಿಗೆ ಬೇಜಾರಿಲ್ಲ ಮರ್ರೆ. ಎಂಥವ್ರು ಒಳ್ಳೆ ಮಾಡಿ ಕೊಡ್ತಾರೆ, ಕೆಲಸ ಮಾಡಿ ಕೊಡ್ತಾರೆ. ಹಾ, 1000 ಅಡಿ ಇರಲಿ ಬೇಕಾದ್ರೆ ತಲೆ ಬಿಸಿ ಇಲ್ಲದೆ ಮಾಡಿ ಕೊಡ್ತಾರೆ ಅವ್ರು. ಅಕ್ಕ ಕಣಿ ಹಾಗೆ ಹಿಂಗೆ ಈಚೆ ಬನ್ನಿ ಇಲ್ಲಿ ಕಣಿ. ಇವಿದ್ದ ಕಣಿ ಇವ ಇವ ಮತ್ತೊಂದು ಮನೆ ಕಳ್ಳ ಮರ್ರೆ ಕಣೆ. ಫಸ್ಟಿಗೆ ಹೇಳ್ತಾ ಎಲ್ಲೂ ಇಲ್ಲ ಸುಧೀರಣ್ಣ, ತಕಣಿ ವಯಸ್ಕಣಿ ಅಂತ ಇಲ್ವಾ? ಇವ್ರ ಮುಖ ಸಮ ಕಣ್ಕಣಿ, ಎಲ್ಲೂ ಇಲ್ಲ, ಈ ಮುಖ ಮೇಲ್ ಮಾಡ, ಎಲ್ಲೂ ಇಲ್ಲ ವಯಸ್ಕಣಿ ಅಂತ ಮರ್ರೆ. ಕಾಡಿಗೆ ಉಗೂರ್ಗಿತ್ತಲ್ಲ ಸುಧೀರಣ್ಣ, ನಾನೊಂದು ನಮ್ಮ ಭಟ್ರದ್ದು ವಹಿಸ್ಕೊಂಡಿದ್ದೆ, ನೀವೇ ಒಂದು 10 ಸೀಟ್ ಕೊಡಿ ಅಂತ ಮರ್ರೆ. ಹಿಂಗಿಂದೇ ಕತಿ ಮರ್ರೆ. ಮತ್ತೊಬ್ಬ ಇದ್ದ ಕಣಿ, ಇವ ಇಲ್ಲಿ ಕಣಿ, ಇಲ್ಲಿ ಕಣಿ, ಇವ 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 ಇಲ್ಲಿ ಕಣಿ, ಇವೆಲ್ಲ ದಪ್ಪ ಅಂತ್ರಿ ಇವನಿಗೆ. ಇವ್ ಕಣಿ ಎಂತ ಪ್ರಾಬ್ಲಮ್ ಕೊಡ್ತಾರೆ ಅಂದ್ರೆ ಒಬ್ಬೊಬ್ರು ಬತ್ತಿ ಅಂತ ಹೇಳ್ತಾರೆ ಮರ್ರೆ, ಕೈ ಕೊಡ್ತಾರೆ. ಇವ್ರು ನಮ್ಮ ಇವ್ರು ಮರ್ರೆ ಗೆಸ್ಟ್ ಮರ್ರೆ. ಈ ಕಣಿ ನಮ್ಮ catering ಅಲ್ಲಿ ಇವತ್ತು ಮಾಡಿದಂಥ catering ಅಲ್ಲಿ ಇವ್ರು ಗೆಸ್ಟ್. ಮತ್ತೆ ನಮ್ಮ ಹಿತೈಷಿ, ನಮ್ಮ ಮತ್ತೆ ಯೂಟ್ಯೂಬ್ ಬಗ್ಗೆ ಪ್ರತಿಯೊಂದಕ್ಕೂ ಇವರು ಬಹಳ ಒಂದು ಚಾನಲ್ ಇತ್ತು ಎಲ್ಲದೂ.
Congratulation brother. ಗಂಡ್
ಅವರು ನೋಡ್ತಾರೆ, ಗ್ರೂಪಲ್ಲಿ ಬಂದು ನೋಡ್ತಾರೆ, ನಮ್ಮ ನೋಡ್ತಾ ಇರ್ತಾರೆ ಎಲ್ಲರೂ ಬಳಸೋದೆಲ್ಲ. ಇವರು ನಮ್ಮ ಒಂದು ಪ್ರೀತಿಯಿಂದ ಅವರಿಗೆ ನಾವು ಮಾತಾಡ್ಸುತ್ತೆ. ಯಾಕೆ ಅಂದ್ರೆ ನಮ್ಮ ಬಗ್ಗೆ ಬಹಳ ಒಂದು ಹಿತಮಿತ ಇದ್ದವರು. ಧನ್ಯವಾದಗಳು, ಧನ್ಯವಾದಗಳು.